ಮಾಜಿ ಸಚಿವರು, ಬಿಜೆಪಿಯ ರಾಜ್ಯ ಉಪಾಧ್ಯಕ್ಷರಾಗಿರುವ ಹರತಾಳು ಹಾಲಪ್ಪನವರ ಹುಟ್ಟುಹಬ್ಬಕ್ಕೆ ವಿಶೇಷವಾದ ಸಮಾಜಮುಖಿ ಕಾರ್ಯದೊಂದಿಗೆ ಆಚರಿಸಲಾಗುತ್ತದೆ ಎಂದ ರತ್ನಾಕರ ವನಗೋಡು.
ಅಧ್ಯಕ್ಷ ಶಾಂತಪ್ಪಗೌಡರು, ನಮ್ಮ ಮ್ಯಾಮ್ಕೋಸ್ ಡೈರೆಕ್ಟ್ರು ಭರಮಣ್ಣನವರು, ನಮ್ಮ ಆನಂದಪುರ ಪಂಚಾಯಿತಿ ನೂತನವಾಗಿ ಅಧ್ಯಕ್ಷರಾದಂಥ ಗುರುರಾಜ್ ಅವರು, ನಮ್ಮ ಶಕ್ತಿ ಕೇಂದ್ರ ಆ ಕಡೆ ಕೊರ್ಲಿಕಪ್ಪದ ಶಕ್ತಿ ಕೇಂದ್ರ ಕಾರ್ಯದರ್ಶಿಯಾದಂಥ ದೇವ್ ಅವರು ಬೀಸನಗದ್ದೆ, ನಮ್ಮ ಆನಂದಪುರ ಪಂಚಾಯಿತಿಯ ಉಪಾಧ್ಯಕ್ಷರು ರೂಪಾ ನಾಗರಾಜ್ ಅವರು, ನಮ್ಮ ಗೌತಮಪುರ ಪಂಚಾಯಿತಿ ಸದಸ್ಯರು ಪರಮೇಶ್ ಅವರು, ಮತ್ತು ನಮ್ಮ ಈ ಕೊರ್ಲಿಕಬ್ಬದ ಶಕ್ತಿ ಕೇಂದ್ರ ಅಧ್ಯಕ್ಷರು ಬರ್ತಾರೆ ಇನ್ನು ಇದಕ್ಕೆ ಅಟೆಂಡ್ ಆಗ್ತಾರೆ ಶ್ರೀಧರ್ ಸಂಪಳ್ಳಿ ಅವರು. ಈಗೇನು ಅಂದರೆ ಇವತ್ತಿನ ವಿಷಯ, ಈಗ ನಮ್ಮ ಶಕ್ತಿ ಕೇಂದ್ರ ಬಂದರು ಅದು ಮಾಜಿ ಸಚಿವರು ಮತ್ತು ನಮ್ಮ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾದಂಥ ಹಾಲಪ್ಪನವ್ರದ್ದು ಹುಟ್ಟಿದಬ್ಬ ಇವತ್ತು. ಅದರ ಅಂಗವಾಗಿ ಇವತ್ತು ಎಲ್ಲ ಕಡೆಯೂ ಒಂದು ಮೀಟಿಂಗ್ ಕರೆದಿದ್ದಾರೆ. ಮತ್ತು ಇಲ್ಲಿ ನಮ್ಮ ಭಾಗದಲ್ಲಿ ಈ ಎರಡು ಶಕ್ತಿ ಕೇಂದ್ರದ ಪರವಾಗಿ ನಾವು ಇಲ್ಲೊಂದು ಪ್ರೆಸ್ ಮೀಟ್ ಮಾಡಿ ಒಂದು ಮೀಟಿಂಗ್ ಮಾಡೋಣ ಅಂತ ಇದ್ದೀವಿ. ಏನು ಅಂದರೆ, ಅವ್ರು ಭಾಳ ಅಧಿಕಾರ ಇದ್ದಲ್ಲಿ ಇದ್ದಾಗಲೂ ಅಷ್ಟೇ, ಇಲ್ದಾಗಲೂ ಅಷ್ಟೇ, ಈ ಹುಟ್ಟಿದಬ್ಬ ಇಂಥವನ್ನೆಲ್ಲ ಭಾಳ ವಿಜೃಂಭಣೆ ಆಗಲಿ ಅಥವಾ ಅದಕ್ಕೆ ಭಾಳ ಅಡಂಬ ಆಡಂಬರ ಮಾಡೋದಾಗಲಿ ಆ ಥರದ್ದು ಯಾವತ್ತೂ ಮಾಡಿದಾರಲ್ಲ. ಮತ್ತು ಅದನ್ನು ಅವರು ಅವ್ರಿಗೆ ಅದು ಇಷ್ಟನೂ ಆಗಲ್ಲ. ಆ ಕಾರಣಕ್ಕೋಸ್ಕರ ಈಗಲೂ ನಮಗೆ ಗೊತ್ತಿಲ್ಲ, ಅವರು ಬೆಂಗಳೂರಲ್ಲೇ ಇದ್ದಾರೆ. ನಮಗೆ ಅವರು ಮೊನ್ನೆ ನಿನ್ನೆ ತನಕ ಗೊತ್ತಿಲ್ಲ. ನಂಗೆ ನಿನ್ನೆ ನಮ್ಮ ತಾಲೂಕಿನ ಕಮಿಟಿಯವರೆಲ್ಲ ಹಿಂಗೆ ಹುಟ್ಟಿದಬ್ಬ ಐತೆ, ಅದಕ್ಕೇನೋ ಒಂದು ಮೀಟಿಂಗ್ ಕರೆಯೋಣ ಅಂತ ಹೇಳಿದ ಮೇಲೆ ಗೊತ್ತಾಯಿತು. ಯಾಕಂದರೆ ಅವರಂತೂ ಯಾರಿಗೂ ಗಮನಕ್ಕೂ ತರಲ್ಲ. ಅವರು ಯಾರು ಹೋಗಿ ಅವತ್ತಿನ ದಿವಸ ಹೋಗಿ ಯಾರೋ ವಿಶ್ ಮಾಡಿದ್ರೆ ಹೌದಾ ಅಂತ ಖುಷಿ ಪಡ್ತಾರೆ. ಅಷ್ಟು ಬಿಟ್ಟರೆ ಹುಟ್ಟಿದಬ್ಬಕ್ಕೋಸ್ಕರನೇ ಎಲ್ಲೋ ಒಂದು ಕಡೆ ಭಾಳ ಆಡಂಬರ ಮಾಡೋದು ಅಥವಾ ನಮಗೆ ಇದೇ ರೀತಿ ಆಗಬೇಕು ಅನ್ನೋದು ಇದಿಲ್ಲ. ಏನಿದ್ರು ಕೆಲಸ, ಅಭಿವೃದ್ಧಿ ಕ್ಷೇತ್ರದ ಬಗ್ಗೆ ಯಾವಾಗಲೂ ಯೋ ಚಿಂತನೆ ಮಾಡ್ತಾ ಬಂದಂಥ ಅಂಥ ಒಬ್ಬ ನಾಯಕರು ನಾಯಕರಿಗೆ ಇವತ್ತು ನಮ್ಮ ಈ ಎರಡು ಶಕ್ತಿ ಕೇಂದ್ರ ಪರವಾಗಿ ನಾವೇನು ಮಾಡಿದ್ವಿ ಅಂದರೆ, ಒಂದು ಏಳನೇ ತಾರೀಕು ಬೆಳಗ್ಗೆ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಮತ್ತು ಅವರ ಅಭಿಮಾನಿಗಳು ಸೇರಿ ಇಲ್ಲಿ ರಂಗನಾಥ ದೇವಸ್ಥಾನದಲ್ಲಿ ಒಂದು ಪೂಜೆ ಮಾಡಿ ಅವರಿಗೊಂದು ಆಯಸ್ಸು ಆರೋಗ್ಯವನ್ನು ಕೊಡಲಿ ಅಂತ ಪೂಜೆ ಮಾಡಿ ಪ್ರಾರ್ಥನೆ ಮಾಡಿ, ಮತ್ತು ಈ ಕ್ಷೇತ್ರದ ಸಾರ್ವಜನಿಕ ಸೇವೆ ಮತ್ತೊಂದು ಇನ್ನೂ ಹೆಚ್ಚಿಗೆ ಮಾಡುವಂಥ ಶಕ್ತಿ ಕೊಡಲಿ ಅಂತೇಳಿ ಒಂದು ಪೂಜೆ ಮಾಡಿ ಪ್ರಾರ್ಥನೆ ಮಾಡಿ, ನಂತರ ಅವರ ಹುಟ್ಟಿದಬ್ಬದ ಪ್ರಯುಕ್ತ ನಾವೀಗಾಗಲೇ ಪ್ರಮುಖರೆಲ್ಲ ಮಾತಾಡಿದ್ವಿ. ಒಂದು ರಾಮಚಂದ್ರಪುರ ಮಠಕ್ಕೆ ಒಂದು ಲೋಡು ಹುಲ್ಲು ಗೋಶಾಲೆಗೆ, ಅಲ್ಲಿಂದ ಗರ್ತಿಕೆರೆ ನಮ್ಮ ನಾರಾಯಣಗುರು ಸಂಸ್ಥಾನ ಮಠಕ್ಕೆ ಒಂದು ಲೋಡು ಗೋಶಾಲೆ ಹುಲ್ಲು, ಮತ್ತು ಮೂಲೆಗದ್ದೆ ಮಠಕ್ಕೆ ಒಂದು ಗೋಶಾಲೆ ಒಂದು ಲೋಡ್ ಹುಲ್ಲು ಕಳಿಸ್ಬೇಕು ಅಂತ ಈ ಭಾಗದಿಂದ ಮಾಡಿದರು. ಆ ನಿಟ್ಟಿನಲ್ಲೇ ಸಾಗರದಿಂದ ಸಾಗರದಲ್ಲಿ ಈಗಾಗಲೇ ಒಂದು ಬ್ಲಡ್ ಕ್ಯಾಂಪ್ ಮಾಡಬೇಕು ಅಂತ ಮಾಡಿದ್ದಾರೆ ಆವತ್ತಿನ ದಿವಸ. ಮತ್ತು ರಿಪ್ಪನ್ಪೇಟೆಯಲ್ಲೂ ಅದೇ ರೀತಿಯಲ್ಲಿ ಸಾರ್ವಜನಿಕರಿಗೆ ಒಂದು ಸಮಾಜಕ್ಕೆ ಅನುಕೂಲ ಆಗೋಂಥ ಒಂದು ಕಾರ್ಯ ಮಾಡಬೇಕು ಅಂತ ಅವರು ಸಹ ಚರ್ಚೆ ಮಾಡಿದ್ದಾರೆ. ಮತ್ತು ಹೊಸನಗರದಲ್ಲೂ ಸಹ ಮಾಡಿದ್ದಾರೆ. ಈ ಈ ನಿಟ್ಟಿನಲ್ಲಿ ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಅವರ ತತ್ವ ಸಿದ್ಧಾಂತದ ಆಧಾರದ ಮೇಲೆ ಅವರ ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡೋಕ್ಕೆ ಅವರ ಅಭಿಮಾನಿಗಳು ಮತ್ತು ಕೆಲವು ನಮ್ಮ ಪಕ್ಷದ ಮುಖಂಡರುಗಳ ಸಹ ಚಿಂತನೆ ಮಾಡಿದ್ದಾರೆ. ಅವ್ರು ಯಾಕೆಂದರೆ ಬಂಗಾರಪ್ಪನವರು ಮತ್ತು ಯಡಿಯೂರಪ್ಪನವರು ಕಾಗೋಡು ತಿಮ್ಮಪ್ಪನವರಂಥ ತತ್ವ ಸಿದ್ಧಾಂತದ ಆಧಾರದ ಮೇಲೆ ಅದನ್ನು ರೂಢಿಸ್ಕೊಂಡು ಬಂದಂಥವ್ರು. ಅದು ಯಾವುದೇ ಒಂದು ಮಾಡೋದಾಗಲೂ ಸಹ ಎಲ್ಲೋ ಒಂದು ಕಡೆ ನಾಲ್ಕು ಜನರಿಗೆ ಅನುಕೂಲ ಆಗಬೇಕು, ಸಮಾಜಕ್ಕೆ ಅನುಕೂಲ ಆಗಬೇಕು ಅಂತ ಯೋಜನೆ ಮಾಡಿ ಬಂದಂಥವ್ರು. ಆ ದೃಷ್ಟಿಯಿಂದ ಅವ್ರಿಗೆ ನಾವು ಅವರ ಹುಟ್ಟಿದಹಬ್ಬದ ಪ್ರಯುಕ್ತ ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ತೀರ್ಮಾನ. ಅವ್ರಿಗೆ ಬೆಂಗಳೂರಿಂದ ಬರ್ತೀನಿ ಅಂತ ಹೇಳಿದ್ದಾರೆ. ನಾವೆಲ್ಲ ಹೋಗಿ ಸಾಗರ ಹೋಗಿ ವಿಶ್ ಮಾಡಿ ಬಂದು ಆನಂತರ ನಾವು ಇಲ್ಲಿ ಬಂದು ಒಂದು ದೇವಸ್ಥಾನದಲ್ಲಿ ಒಂದು ಪೂಜೆ ಮಾಡಿ ಮುಂದಿನ ಕಾರ್ಯಗಳನ್ನು ಮಾಡಿದ್ವಿ.
ಬ್ಯಾನರ್ ಪೋಸ್ಟರ್ಸ್ ಬ್ಯಾನರ್ ಪೋಸ್ಟರ್ಸ್ ಒಂಚೂರು ಕಡಿಮೆ ಮಾಡಬೇಕು.
ಮತ್ತು ಅವರು ಏನು ಸೂಚನೆ ಕೊಟ್ಟಿದ್ದಾರೆ ಅಂದರೆ, ನಮಗೆ ಎಲ್ಲೂ ಸಹ ಅತಿಯಾಗಿ ಫ್ಲೆಕ್ಸಿ ಹಾಕೋದಾಗಲಿ, ನಿಮ್ಮ ಅಭಿಮಾನ ಇರ್ಬೋದು, ಆದರೆ ಫ್ಲೆಕ್ಸಿ ಹಾಕೋದಾಗಲಿ ಸಾರ್ವಜನಿಕರಿಗೆ ತೊಂದರೆ ಆಗಂಗೆ ಆ ಆ ನಿಟ್ಟಿನಲ್ಲಿ ನೀವು ಯಾವುದೇ ರೀತಿಯಲ್ಲಿ ನಡ್ಕೊಳ್ಬಾರ್ದು. ನನ್ನ ಹುಟ್ಟಿದಬ್ಬ ನೀವೇನಾದ್ರು ಅಭಿಮಾನ ಇದ್ದರೆ ಆಚರಣೆ ಮಾಡೋದ್ರೆ ಈ ರೀತಿಯ ಸಾಮಾಜಿಕವಾಗಿ ಅನುಕೂಲ ಆಗೋಂಥ ಕೆಲಸ ಕಾರ್ಯಗಳನ್ನು ಮಾಡಿರಿ ಅಂತ ಅವ್ರ ಸೂಚನೆ ಸಮೇತ ಕೊಟ್ಟಿದ್ದಾರೆ. ಮತ್ತು ಹಿಂದೂ ಸಹ ಅದೇ ರೀತಿ ಕೊಟ್ಟಂಥವ್ರು. ಅಧಿಕಾರ ಇದ್ದಾಗಲೂ ಸಹ ಅವರು ಸರಳವಾಗಿ ಆಚರಣೆ ಮಾಡ್ಕೊಂಡಂಥವ್ರು ಹುಟ್ಟಿದಬ್ಬನ. ಅಭಿಮಾನಿಗಳು ಏನೇ ಕುಣಿದ್ರು ಅವರು ಅದನ್ನು ಹ ನಿಯಂತ್ರಣ ಮಾಡಿ ಹುಟ್ಟಿದಬ್ಬ ಆಚರಣೆ ಮಾಡ್ಕೊಂಡ್ಬಂದಂಥವ್ರು. ಆ ನಿಟ್ಟಿನಲ್ಲಿ ಅದಕ್ಕೋಸ್ಕರ ಅವರಿಗೂ ಸಹ ಎಲ್ಲೋ ಒಂದು ಕಡೆ ಆ ಹುಟ್ಟಿದಬ್ಬ ಆಚರಣೆ ಮಾಡೋಕೆ ಅವ್ರ ಮನಸ್ಸಿಗೆ ತೃಪ್ತಿ ಆಗ್ಬೇಕಲ್ಲ, ಆ ಕಾರಣಕ್ಕೋಸ್ಕರ ನಾವೆಲ್ಲ ಚಿಂತನೆ ಮಾಡಿ ಈ ರೀತಿ ಮಾಡಿದ್ವಿ. ಒಂದು ಕಡೆ ಅವರಿಗೆ ನಾವು ಈ ರೀತಿಯ ಚಿಂತನೆ ಇರೋದಕ್ಕೋಸ್ಕರ ಎಲ್ಲೋ ಒಂದು ಕಡೆ ನಮಗೆ ಇಂಥ ನಾಯಕರು ಸದ್ಯ ಇವತ್ತಿನ ಇದರಲ್ಲಿ ಇದಾರಲ್ಲ ಅಂಥೇಳಿ ನಮಗೆಲ್ಲೋ ಒಂದು ಕಡೆ ಭಾಳ ಹೆಮ್ಮೆಯೂ ಇದೆ ಅಂಥ ನಾಯಕರ ಜೊತೆ ನಾವಿದ್ದೀವಿ ಅಂತೇಳಿ, ಮತ್ತು ನಮ್ಮ ಕ್ಷೇತ್ರದಲ್ಲಿ ಅಂಥ ನಾಯಕರು ಇದ್ದಾರೆ ಅಂತ ನಮಗೆ ಹೆಮ್ಮೆಯೂ ಇದೆ. ಯಾಕೆಂದರೆ ಹಿಂದೆ ಈಗ ಮೊನ್ನೆ ಯಡಿಯೂರಪ್ಪನವರು ಬರ್ತಾ ಎಲ್ಲ ಒಂದು ಕಡೆ ಸಮಾಜಕ್ಕೆ ಅನುಕೂಲ ಆಗಿ ಮಾಡಿದ್ರು. ನಾವು ಹಿಂದೆ ಕಾಗೋಡು ತಿಮ್ಮಪ್ಪನವ್ರ ಜೊತೆಗಿದ್ದು, ಕಾಗೋಡು ತಿಮ್ಮಪ್ಪನವರು ಸಹ ಇದ್ದಾಗ ಅವರಿಗೆ ಬೆಳಿಗ್ಗೆ ಹಿಂದಿನ ದಿವಸ ಹೇಳ್ಬೇಕಾಯ್ತು, ನಾಳೆ ನಿಮ್ಮ ಬರ್ತಡೇ ಐತಿ, ರೆಡಿ ಇರಬೇಕು ಅಂತ. ಆ ನಿಟ್ಟಿನಲ್ಲಿ ಅವ್ರವ್ರ ಅಭಿಮಾನಿಗಳು ಸ್ವಲ್ಪ ಎಲ್ಲ ಫ್ಲೆಕ್ಸಿ ಹಾಕೋರು, ಅವ್ರ ಅಭಿಮಾನಕ್ಕೆ ಬ್ಲಡ್ ಕ್ಯಾಂಪ್ ಮಾಡೋರು, ಈ ರೀತಿ ಎಲ್ಲ ಆಗೋದು. ಆ ನಿಟ್ಟಿನಲ್ಲಿ ಇವತ್ತು ಅದೇ ರೀ ಹೆಜ್ಜೆಯಲ್ಲಿ ನಮ್ಮ ನಾಯಕರು ಸಹ ಒಂದು ರೂಢಿಸಿ ಬಂದಿದ್ದಾರೆ, ಅದನ್ನು ಫಾಲೋ ಮಾಡ್ಕೊಂಡು. ಹಾಗಾಗಿ ಈ ರೀತಿಯ ಒಂದು ಆಚರಣೆ ನಾವು ಮಾಡೋಕ್ಕಂತ ತೀರ್ಮಾನ ಮಾಡಿದ್ವಿ.
ಇನ್ನು ಈಗ ಮೊನ್ನೆ ಎಲ್ಲ ಈಗ ಇದು ಒಂದು ಕಡೆ ಆಯಿತು, ಈಗ ಹಾಲಪ್ಪನವರ ಹುಟ್ಟಿದಬ್ಬದ ಬಗ್ಗೆ ನಾವು. ಆದರೆ ಮೊನ್ನೆ ಎಲ್ಲ ನೋಡ್ರಿ, ಈಗ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಹಿಂದಿನ ಅಧಿಕಾರದಲ್ಲಿ ಇದ್ದಂಥವ್ರು ಯಾವ ರೀತಿಯಲ್ಲಿ ಮೊನ್ನೆ ಆಚರಣೆ ಮಾಡಿದರು. ಸಾಗರದಲ್ಲಿ ಮಾರಿ ಜಾತ್ರೆಯಲ್ಲಿ ಫ್ಲೆಕ್ಸಿ ಹಾಕ್ದಂಗೆ ಹಾಕಿ ಸಾರ್ವಜನಿಕರಿಗೆ ಅದು ಅನನುಕೂಲ ಆಗುತ್ತೋ ಇಲ್ಲೋ ಅಂತಂದು, ಮತ್ತು ಇಂತಿಷ್ಟೇ ಫ್ಲೆಕ್ಸಿಗಳು ಇಂಥ ಪಂಚಾಯತಿಯಲ್ಲಿ ಇಂತಿಷ್ಟೇ ಬೀಳಬೇಕು ಅಂತೇಳಿ ನಿರ್ದೇಶನ ಕೊಟ್ಟರು, ಅಧಿಕಾರಿಗಳಿಗೆ ನಿರ್ದೇಶನ ಕೊಟ್ಟರು. ಈ ನಿಟ್ಟಿನಲ್ಲಿ ಮಾಡೋಂಥವ್ರು ಇದ್ದಾರೆ. ಅದು ಅವ್ರವ್ರ ಇಷ್ಟ. ಆದರೆ ಎಲ್ಲ ಒಂದು ಕಡೆ ಆ ಹುಟ್ಟಿದಬ್ಬ ಅಂತ ಸಂದರ್ಭದಲ್ಲಿ ಅವರು ಆಚರಣೆ ಮಾಡಿದ್ರು. ನಾವು ಅವರಿಗೆ ಈ ಮೊನ್ನೆ ಮಧು ಬಂಗಾರಪ್ಪನವ್ರದ್ದು ಹುಟ್ಟಿದಬ್ಬ ಆಚರಣೆ ಮಾಡಿದ್ರು, ಈ ತಾಲೂಕಿನ ಶಾಸಕರು ಸಮೇತ ಮಾಡಿದ್ದಾರೆ. ಅವರಿಗೆ ನಾವು ಶುಭಾಶಯ ಕೋರ್ತೀವಿ, ಅದರಲ್ಲೇನಿಲ್ಲ. ಹುಟ್ಟಿದಬ್ಬ ಆಚರಣೆ ಮಾಡ್ಕೊಳ್ಳೋದು ಇದ್ದಾರೆ ಎಲ್ಲರೂ. ಆದರೆ ಅದಕ್ಕೂ ಒಂದು ಎಲ್ಲ ಒಂದು ಕಡೆ ಇತಿಮಿತಿ ಇರಬೇಕಾಗುತ್ತೆ. ಅದು ಸಮಾಜಕ್ಕೂ ಸಹ ಒಳ್ಳೆಯ ಸಂದೇಶನೂ ಸಹ ಕೊಡಬೇಕಾಗುತ್ತೆ. ಹಿಂದೆಲ್ಲ ಹೆಂಗೆ ಅಂದರೆ ಹುಟ್ಟಿದಬ್ಬ ಮಾಡೋದು ಅಂದರೆ ಈ ಸಮಾಜಕ್ಕೆ ಬಹಳ ಕೊಡುಗೆ ಕೊಟ್ಟಂಥವ್ರು, ಸಮಾಜಕ್ಕೆ ಬಹಳ ಎಲ್ಲೋ ಒಂದು ಕಡೆ ಅದಕ್ಕಾಗಿ ಹೋರಾಟ ಮಾಡ್ಕೊಂಡು ಬಂದಂಥವ್ರು ಅಂಥವ್ರೆಲ್ಲ ಹುಟ್ಟಿದಬ್ಬ ಮಾಡ ಮಾಡ್ತಿದ್ರು. ಅದು ಯಾರು ಮಾಡೋರು, ಅವರ ಅಭಿಮಾನಿಗಳು ಅಂತ ಮಾಡ್ತಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಒಂಥರ ಫ್ಯಾಷನ್ ಆಗ್ಬಿಟ್ಟೈತಿ. ಏ ಇಷ್ಟೇ ಫ್ಲೆಕ್ಸಿ ಹಾಕಬೇಕು, ನೀವು ಇಷ್ಟೇ ಜನ ಬರಬೇಕು, ಇಷ್ಟು ಕಮ್ಮಿ ಆದರೆ ಮತ್ತೆ ನಿಮಗಿಲ್ಲ ಅಂತ ಗುತ್ತಿಗೆದಾರರಿಗೆ ವಾರ್ನಿಂಗ್ ಕೊಡೋದು, ಸರ್ಕಾರಿ ನೌಕರಿಗೆ ವಾರ್ನಿಂಗ್ ಕೊಡೋ ಅಂಥದ್ದು, ಆಮೇಲೆ ಎಲ್ಲೋ ಒಂದು ಕಡೆ ಪಕ್ಷದ ಮುಖಂಡರುಗಳಿಗೆ ಹೇಳೋಂಥದ್ದು, ಈ ರೀತಿ ಎಲ್ಲ ನಡೀತಾ ಇದೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ನಮಗನ್ಸಿದೆ ಒಂದು. ಇನ್ನೊಂದು ಕಡೆ ಎಲ್ಲ ಮೊನ್ನೆ ಈ ತಾಲೂಕಿನ ಶಾಸಕರು ಹೊಸನಗರದಲ್ಲಿ ನಾವು ಹುಟ್ಟಿದಬ್ಬ ಅಂತ ಸಂದರ್ಭದಲ್ಲಿ ಈ ನಮ್ಮ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನ ಸಭೆಯಲ್ಲಿ ಮಾತಾಡಿದ್ದಾರೆ. ನಮಗೆ ಈ ಬಂಗಾರಪ್ಪನವ್ರ ಬಗ್ಗೆ, ಯಡಿಯೂರಪ್ಪನವ್ರ ಬಗ್ಗೆ, ಕಾಗೋಡು ತಿಮ್ಮಪ್ಪನವ್ರ ಬಗ್ಗೆ ಒಂದು ಗೌರವ ಇದೆ, ಯಾವ ಪಾರ್ಟಿಲಾದ್ರೂ ಇರಲಿ. ನಾನು ಹಿಂದೆ ಬಂಗಾರಪ್ಪನವ್ರ ಜೊತೆ ಇದ್ದಂಥವ, ಈಗ ನಾನು ಮುಂಚೆ ಎರಡು ಸಾವಿರದ ನಾಲ್ಕರಿಂದ ಮತ್ತು ಬಿ ಜೆ ಪಿಯ ಜೊತೆ ಇದ್ದಂಥವ್ರು, ಕಾಗೋಡು ತಿಮ್ಮಪ್ಪನವ್ರ ಜೊತೆಗೂ ಇದ್ದಂಥವ್ರು. ಅಂದರೆ ಇವರೆಲ್ಲ ಹೆಂಗೆ ಅಂದರೆ ಈ ರಾಜ್ಯಕ್ಕೆ ಒಂದಿಷ್ಟು ಕೊಡುಗೆ ಇದೆ, ಹೋರಾಟ ಇದೆ ಇವ್ರದ್ದು. ಈ ಇವರು ಬಂಗಾರಪ್ಪನವರು ಮತ್ತು ಯಡಿಯೂರಪ್ಪನವರು, ಕಾಗೋಡು ತಿಮ್ಮಪ್ಪನವರು ಕ ಅವ್ರವ್ರಿಗೆ ಸಾಟಿ ಬಿಟ್ಟರೆ ಬೇರೆಯವರಿಗಲ್ಲ. ಅವರ ನಾಯಕತ್ವ ಅವ್ರ ಅವ್ರ ಮುಂದೆ ಮತ್ತೊಬ್ಬರನ್ನ ನಾವು ಅವ್ರ ಥರ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಆಗಲ್ಲ. ಆದರೆ ಶಿಕ್ಷಣ ಸಚಿವರು ನಮಗೆ ಬೇಸರ ಎಲ್ಲಿ ಅಂದರೆ, ಆ ಶಿಕ್ಷಣ ಸಚಿವರು ವೇದಿಕೆಯಲ್ಲಿ ಭಾಷಣ ಮಾಡಬೇಕಾದ್ರೆ ನಮ್ಮ ಬಂಗಾರಪ್ಪನವ್ರನ್ನ ಗೋಪಾಲಕೃಷ್ಣರ ಹತ್ರ ನೋಡಬೇಕು ಆಗುತ್ತೆ, ಕಾಣ್ಬೇಕು ನೀವು ಅಂತ ಮಾತಾಡಿದರು ಅಂತ ನೋಡಿದೆ ಮೀಡಿಯಾದಲ್ಲಿ. ಅದಕ್ಕೆ ಎಷ್ಟೋ ಜನರಿಗೆ ಬೇಸರ ಆಯಿತು, ನಮ್ಮಂಥವ್ರಿಗೂ ಬೇಸರ ಆಯಿತು. ಯಾಕಂದರೆ ಬಂಗಾರಪ್ಪನವರಂಥ ವ್ಯಕ್ತಿತ್ವನ ಮತ್ತೊಬ್ಬರನ್ನ ಹೋಲೋಕೆ ಸಾಧ್ಯ ಇಲ್ಲ, ಹೋಲಿಕೆ ಮಾಡೋದು ಸಾಧ್ಯ ಇಲ್ಲ.
ಹೋಲಿಕೆ ಮಾಡೋದು.
ಈಗ ಕೂಲಿಂಗ್ ಗ್ಲಾಸ್ ಹಾಕಿಂದು ಶರ್ಟ್ ಕಲರ್ ಶರ್ಟ್ ಹಾಕಿದ ಕೂಡಲೇ ಎಲ್ಲ ಬಂಗಾರಪ್ಪನವ್ರು ಹಾಕತ್ತಾ ಇದ್ರೆ ಭಾಳ ಜನ ಆಗ್ತಿದ್ರು ಈಶ್ವರದಲ್ಲಿ. ಬಂಗಾರಪ್ಪನವರು ಇಂಥ ಶಾಸಕರಂಥವ್ರು, ಯಡಿಯೂರಪ್ಪನವ್ರಂಥವ್ರು ನೂರಾರು ಜನನ ಸೃಷ್ಟಿ ಮಾಡಿದಂಥವ್ರು. ಅವ್ರಿಗೆ ಹೋಲ್ಸೋಕ್ಕೆ ಸಾಧ್ಯನೇ ಇಲ್ಲ. ಅವ್ರ ಮಕ್ಕಳನ್ನೇ ಬಂಗಾರಪ್ಪನ ಥರ ನೋಡೋಕ್ಕಾಗಲ್ಲ ಅಂತ ಜನರ ಮನಸ್ಸಿನಲ್ಲಿದೆ, ಅವ್ರ ಮಕ್ಕಳನ್ನೇ ಬಂಗಾರಪ್ಪನವ್ರ ಥರ ಬರಲ್ಲ ಅನ್ನೋದು. ಆದರೆ ಯಾರನ್ನೋ ಒಬ್ಬರು ರಾಜಕಾರಣಕ್ಕೋಸ್ಕರ ಅಲ್ಲಿ ಹೋದಾಗ ಅವ್ರ ತಂದೆಯರಿಗೆ ಅಲ್ಲಿ ಹೋಲಿಸಿ ಅಷ್ಟು ನಾಯಕತ್ವ ಅಂತ ಹೇಳೋದು ಅದು ಎಷ್ಟು ಮಟ್ಟಿಗೆ ಸರಿ ಅಂತೇಳಿ ನಮ್ಮಂಥರಿಗಂತೂ ನಾವು ನಾವು ಅದನ್ನು ಖಂಡಿಸ್ತೀವಿ. ನಾವು ಒಬ್ಬ ಈ ರಾಜ್ಯ ಕಂಡ ಅಪರೂಪದ ವ್ಯಕ್ತಿ ಯಡಿಯೂರಪ್ಪನವ್ರು ಇರ್ಬೋದು, ಕಾಗೋಡು ತಿಮ್ಮಪ್ಪನವ್ರು ಇರ್ಬೋದು. ಈಗ ಕಾಗೋಡು ತಿಮ್ಮಪ್ಪನವ್ರ ಥರ ನಾ ಆಗ್ತೀನಿ ಅಂತ ಹೋದರೆ ಆಗಲ್ಲ, ಯಡಿಯೂರಪ್ಪನ ಥರ ನಾ ಆಗ್ತೀನಿ ಅಂತ ಹೋಗೋಕ್ಕೂ ಯಾರ ಕೈಯಲ್ಲೂ ಸಾಧ್ಯನೇ ಇಲ್ಲದಂಥ ಕೆಲಸ. ಅವರ ಹೋರಾಟ, ಅವ್ರ ವ್ಯಕ್ತಿತ್ವನೇ ಬೇರೆ, ಅವ್ರ ನಾಯಕತ್ವನೇ ಬೇರೆ. ಆದರೆ ರಾಜಕಾರಣ ಎಲ್ಲೋ ಒಂದು ಕಡೆ ಈ ಹಂತಕ್ಕೆ ಬಂದ್ಬಿಡ್ತಾ ಅಂತ ನಮಗೆಲ್ಲ ಮೊನ್ನೆ ನೋಡಿ ಭಾಳ ಬೇಸರ ಅನ್ನಿಸ್ತು. ರಾಜಕಾರಣಕ್ಕೋಸ್ಕರ ಹಂಗಾರೆ ಈ ಈ ರೀತಿಯ ತಿಂಕು ಸುಮ್ಮ ಸುಮ್ಮನೆ ಹೋ ಹೊಗಳ್ತಾರ ಹಂಗಾರೆ ಅಂತೇಳಿ ಎರಡು ಮೂರು ಸಾವಿರ ಜನ ನೋಡ್ಕೊಡ್ಲೆ ಅಂತೇಳಿ. ಆದರೆ ಅಲ್ಲಿ ಎಷ್ಟೋ ಜನ ಬಂದಂಥ ಮನರಂಜನೆ ನೋಡೋಕೆ ಬಂದಂಥವ್ರು ಈ ಮಾತು ಕೇಳ್ಕೊಂಡು ಸುಮಾರು ಜನ ಎಷ್ಟೋ ಜನ ಎದ್ದೋದ್ರು, ಹೋಗಿದ್ದಾರೆ. ನನಗೆ ಸಾಕಷ್ಟು ಜನ ಹೊಸನಗರದಲ್ಲಿ ಬಂಗಾರಪ್ಪನವರ ಅಭಿಮಾನಿಗಳಿದ್ದಾರೆ, ಎಲ್ಲ ಪಕ್ಷದ ನಾಯಕರ ಅಭಿಮಾನಿಗಳು ಇದ್ದಾರೆ ನಮಗೆ ಹೇಳಿದರು. ಹೀಗಾಗಿ ಎಲ್ಲ ಒಂದು ಕಡೆ ಇನ್ನು ಮುಂದಿನ ದಿನಗಳಲ್ಲಾದರೂ ಸಹ ಮಧು ಬಂಗಾರಪ್ಪನವರು ನಮ್ಮ ತಮ್ಮ ತಂದೆಯ ವ್ಯಕ್ತಿತ್ವ, ಅವರ ನಾಯಕತ್ವವನ್ನು ಫಸ್ಟ್ ಅವರು ಅರ್ಥಬೇಕು. ಅದನ್ನ ಯಾರಿಗೆ ನಾವು ನಮ್ಮ ತಂದೆಯವ್ರನ್ನ ಹೋಲಿಸ್ಬೇಕು ಅಂತೇಳಿ.